ಮಾತೆರೆಗ್ಲ ಉಡಲ್ದಿಂಜಿನ ಸೊಲ್ಮೆಲು. Tulu Stock Market ಎನ್ನ ಪ್ರಯಾಣದ ಕುಡೊಂಜಿ ವಿಡಿಯೋಗು ನಿಕ್ಲೆನ ಮಾತೆರೆಲ್ಲ ಆತ್ಮೀಯ ವಾಯಿನಂಚಿನ ಸ್ವಾಗತ ಮಲ್ತೊಂದುಲ್ಲ. ಇನಿ ನಮ್ಮ ಈ ವಿಡಿಯೋಡು ಶೇರ್ ಮಾರ್ಕೆಟ್ ಕೋಡೆದ ದಿನ ಎಂಚೆತ್ತುಂಡು, ಅಂಚನೆ ಎನ್ನ ಪೋರ್ಟ್ಫೋಲಿಯೋ ಎಂಚೆತ್ತುಂಡು, ಅಂಚ ನೆಕ್ಸ್ಟ್ ಬರ್ಪನಂಚಿನ ದಿನ ಶೇರ್ ಮಾರ್ಕೆಟ್ ಎಂಚೆಪ್ಪು ಪನ್ಪನಂಚಿನ ವಿಚಾರಡು ಒಂಚೂರು ತೆರಿಯೋನಂಚಿನ ಪ್ರಯತ್ನನು ಮಲ್ಪುಗ. ವಿಡಿಯೋನು ಸುರು ಮಲ್ಪನ ಹಿಡಿದುಂಬು ಏರು ಮಾತ ನಮ್ಮ ಚಾನಲ್ನ ನನಲ ಸಬ್ಸ್ಕ್ರೈಬ್ ಮಲ್ಜರ ಚಾನಲ್ನ ಸಬ್ಸ್ಕ್ರೈಬ್ ಮಲ್ಪಲೆ, ಅಂಚನೆ ಬೆಲ್ ಐಕನ್ ಕ್ಲಿಕ್ ಮಲ್ಪಲೆ. ಒಂಜಿ ತಿಂಗಳು ದಿಂಚಿ ಶೇರ್ ಮಾರ್ಕೆಟ್ ಕ್ರ್ಯಾಶ್ ಆವೊಂದುಂಡು, ಡೌನು ಡೌನು ಕೆಂಪು ಕೆಂಪು ತೂದು ಸಾಕಾದಿತ್ತುಂಡು. ಆಂಡ ಕೋಡೆದ ದಿನ ಒಂಚೂರು ಮಾರ್ಕೆಟ್ ಗ್ರೀನ್ಡ್ ಕ್ಲೋಸಿಂಗ್ ಆತುಂಡು. ಓಪನಿಂಗ್ ಭಾರಿ ಪೊರ್ಲುಡು ಗ್ರೀನ್ಡ್ ಆದಿತ್ತುಂಡು. ಆಂಡ ಎಂಡ ಒಂದು ಬನ್ನಗ ಕೂಡ ಮಾರ್ಕೆಟ್ ಒಂಚೂರು ಬೂರ್ದು ಎಂಡಿಂಗ್ ಒಂಚೂರು ಗ್ರೀನ್ ಡೇ ಆತುಂಡು. ಅಂಚಂದು ಇನಿ ಶೇರ್ ಮಾರ್ಕೆಟ್ ಬಂದುಂಡು. ದಯಪಂಡ ನಿಕ್ಲೆಗ್ ಮಾತೆರೆಗ್ಲ ಗೊತ್ತುಂಡು ಮಹಾರಾಷ್ಟ್ರಡು ಎಲೆಕ್ಷನ್ ಇನಿ. ಸೊ ಅಂಚದು ಶೇರ್ ಮಾರ್ಕೆಟ್ ಇನಿ ಬಂದುಂಡು. ಅಂಚನೆ ಕೋಡೆದ ದಿನ ಎನ್ಕ್ ಎತ್ತು ಎನ್ನ ಪೋರ್ಟ್ಫೋಲಿಯೋ ಎಂಚೆತ್ತುಂದು ತೂಪುಂಡಂಡ ಪತ್ತೊಂಜಿ ಸಾವಿರದ ಏಳ್ನೂತ್ತ ಇರುವತ್ತ ಒಂಬ ರೂಪಾಯಿ ಪ್ಲಸ್ಡ್ ಎನ್ಕ್ ಕೋಡೆದ ದಿನ. ದಯಪಂಡ ಒಂಜಿ ತಿಂಗಳು ದಿಂಚಿ ನಲ್ಪ ಸಾವಿರ ಮುಪ್ಪ ಸಾವಿರ ಐವತ್ತು ಸಾವಿರ ಮೈನಸ್ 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 ಆವೊಂದಿತ್ತುಂಡು. ಕೋಡೆ ಒಂಚೂರು ಆ ಮೈನಸ್ಗೆ ಒಂಚೂರು ಬ್ರೇಕ್ ಬುರ್ದು ಬೂರುದು ಪತ್ತೊಂಜಿ ಸಾವಿರದ ಏಳ್ನೂತ್ತ ಇರುವತ್ತೊಂಬತ್ತು ರೂಪಾಯಿ ಪ್ಲಸ್ ಆತುಂಡು. ಅಂಚನೆ ಇನಿ ಮಹಾರಾಷ್ಟ್ರಡು ಎಲೆಕ್ಷನ್ ಎಲ್ಲೆಡ್ದು ಬೊಕ ಮಾರ್ಕೆಟ್ ಎಂಚೆಪ್ಪು ಒಂಜಿ ಕೊಡಿಡು ಮಹಾರಾಷ್ಟ್ರದ ಎಲೆಕ್ಷನ್ ರಿಸಲ್ಟ್ ಎಂಚ ಬರ್ಪುಂಡು ಐತ ಮಿತ್ತಲ ಮಾರ್ಕೆಟ್ಗೆ ಒಂಚೂರು ಎಫೆಕ್ಟ್ ಬೂರ್ನಂಚಿನ ಚಾನ್ಸಸ್ ಉಂಡು. ಬೊಕ್ಕೊಂಜಿ ಐನ ಪಂಡಂಡ ರಷ್ಯಾ ಬೊಕ ಉಕ್ರೇನ್ದ ಯುದ್ಧ ಮಲ್ಲ ಆಪುನಂಚಿನ ಚಾನ್ಸಸ್ ಉಪ್ಪುಂಡು. ಒಂಜಿ ವೇಳೆ ಅಂಚ ಮಲ್ಲ ಆವೊಂದು ಪೋಣುಂದಾಂಡ ನೈಂಟಿ ನೈನ್ ಪರ್ಸೆಂಟ್ ಮಾರ್ಕೆಟ್ ನನೊಲ ತಿರ್ತು ಬರ್ಪುನಂಚಿನ ಚಾನ್ಸಸ್ ಉಂಡು. ದಾಯೆ ಪಂಡ ಇತ್ತೆ ಬರ್ಪನಂಚಿನ ಸುದ್ದಿ ಹಿಡ್ದು ಉಕ್ರೇನ್ ದಾಕ್ಲು ರಷ್ಯಾದ ಮಿತ್ತು ಮಿಸಲ್ನ ಅಮೇರಿಕದ ಮಿಸಲ್ನ ಪಾಡ್ದೆರು ಪಂಡದು. ಸೊ ಉಂದಿತ್ತ ದುಂಬು ನನ್ನ ರಷ್ಯಾ ವಾ ರೀತಿದ ಡಿಸಿಷನ್ ದೆತೊಂಡು ಇತ್ತೆ ಆಲ್ರೆಡಿ ಅಕ್ಲು ದುಂಬೆ ಅಕ್ಲು ಅಮೇರಿಕಾಗ್ ಬೊಕ ವರ್ಲ್ಡ್ಗ್ ಒಂಜಿ ಎಚ್ಚರಿಕೆಯನ್ನು ಕೊರ್ತೇರು. ನಿಕ್ಲೆನ ಒವ್ವಂಡಲ ಮಿಸಲ್ ಎಂಕ್ಲೆನ ದೇಶದ ಉಲಾಯ್ಡ್ ಬತ್ತು ಬೂರುಂದಾಂಡ ಎಂಕ್ಲು ನ್ಯೂಕ್ಲಿಯರ್ ಅಟ್ಯಾಕ್ ಮಲ್ಪ ಪಂಡದು. ಅಂಚನೆ ಮುರನಿ ಅಮೇರಿಕಾಡ್ದು ಪರ್ಮಿಷನ್ ಕೊರ್ತೇರು ಉಕ್ರೇನ್ ದಕ್ಲೆಗ್, ನಿಕುಲು ಒಂದೇನು ನಿಕ್ಲೆನ ಸೇಫ್ಟಿಗೆ ಅತ್ತಂದೆ ರಷ್ಯಾದ ಉಲಾಯ್ಡುಲ ಈ ಮಿಸಲ್ನ ಪಾಡೊಲಿ ಪಂಡದಾಕ್ಲೆನ.
ಸೊ ಅಂಚಾದ್ ಕೋಡೆ ಅಕ್ಲು ಒಂಜಿ ಮಿಸಲ್ನ ಪಾಡ್ದೆರ್. ರಷ್ಯಾ ಇತ್ತೆ ಆಲ್ರೆಡಿ ವಾರ್ನಿಂಗ್ ಕೊರ್ತುಂಡು, ನೆಕ್ಸ್ಟ್ ಮಿನಿ ಎಂಕ್ಲೆನ ಕಂಟ್ರಿಗೆ ಕುಡೊಂಜಿ ಮಿಸಲ್ ಬತ್ತು ಬೂರ್ಂಡಾಂಡ ಎಂಕ್ಲು ನ್ಯೂಕ್ಲಿಯರ್ ಅಟ್ಯಾಕ್ ಮಲ್ಪ ಪಂಡ್ದ್. ಅಂಚ ಓಲ ಆಂಡಂಡ ಯುದ್ಧ ಮಲ್ಲಾಪನಂಚಿನ ಚಾನ್ಸಸ್ ಉಂಡು. ಯುದ್ಧ ಮಲ್ಲ ಆಂಡಂಡ ಶೇರ್ ಮಾರ್ಕೆಟ್ದ ಮಿತ್ತು ಮಲ್ಲ ಎಫೆಕ್ಟ್ ಆಪನಂಚಿನ ಚಾನ್ಸಸ್ ಉಂಡು. ಇದ ಮುಟ್ಟ ಒಂದು ಏನ ಬೂರ್ದುಂಡ ಒಂದು ದಾಲ ಇಜ್ಜಿ, ಒಂದೆಡ್ದುಲ ಮಲ್ಲ ಮಾರ್ಕೆಟ್ ಕ್ರ್ಯಾಶ್ ಆಪನಂಚಿನ ಚಾನ್ಸಸ್ ಉಂಡು. ಯುದ್ಧ ಕಂಟಿನ್ಯೂ ಆದ್ ಮಲ್ಲ ಆವೊಂದು ಪೋಣುಂದಾಂಡ ಇತ್ತದಲೆಕ್ಕನೆ ರೆಗ್ಯುಲರ್ ಇತ್ತಂಡ ಆತ್ ಮಲ್ಲ ಎಫೆಕ್ಟ್ ಬೂರ್ಜಿ. ದಾಯೆ ಪಂಡ ಕ್ರೂಡ್ ಆಯಿಲ್ದ ಮಿತ್ತು ಮಸ್ತ್ ಎಫೆಕ್ಟ್ ಬೂರ್ನೆಡ್ದವರ ಇಡೀ ವಿಶ್ವಗೆ ಐತ ಪರಿಣಾಮ ಎದುರಿಸವರಡಾಪುಂಡು. ಅಂಚಂದು ಮಾರ್ಕೆಟ್ ಕ್ರ್ಯಾಶ್ ಆಪುನಂಚಿನ ಪೊರ್ತುಡು ನಿಕ್ಲೆಗ್ ಮಾತೆರೆಗ್ಲ ಗೊತ್ತುಂಡು ಏರ್ ಮಾತ ಶೇರ್ ಮಾರ್ಕೆಟ್ ಉಲ್ಲಾರೆ ಎವರೇಜ್ ಮಲ್ತೊಂದು ಪೋಡು. ಮಸ್ತ್ ಜನ ಎನ್ನ ಫ್ರೆಂಡ್ ನಕ್ಲ ಪನ್ಪೇರು ಎವರೇಜ್ ಮಲ್ಪರೆ ಮನಸ್ಸುಂಡು ಆಂಡ ಕಾಸು ಇಜ್ಜಿ ಎಂದು. ದಾಯೆ ಪಂಡಂಡ ಕಾಸುನು ಪೂರ ಯಾನ ಬಾಯ್ ಮಲ್ತ ಆತುಂಡು. ಕೆಲವಕ್ಲು ಪನ್ಪೇರು ಒಂಚೂರು ವೆಯ್ಟ್ ಮಲ್ಪುನ ಎಡ್ಡೆ, ನನಾತು ಬೂರ್ಂಡು ನನಾತು ಬೂರ್ಂಡು. ಶೇರ್ ಮಾರ್ಕೆಟ್ ತುಲೆ ಏಪಲ ಏರೆಗ್ಲ ಒವ್ವೇ ಒಂಜಿ ಡಿಸಿಷನ್ ಪಂಡ್ರೆ ಆಪುಜಿ. ದಾಯೆ ಪಂಡ ಇತ್ತ ಮಾತ ಕೊಡಿಡಿಲ್ಲ ಮೈನಸ್ ನ್ಯೂಸೇ ಬರೋದುಂಡು, ಪ್ಲಸ್ ನ್ಯೂಸ್ ಒಲ್ತುರ್ದುಲ ಬರೋದು ಈಜು. ಒಂಜಿ ವೇಳೆ ಪ್ಲಸ್ ನ್ಯೂಸ್ ಮಿನಿ ಬತ್ ಬರ್ರೆ ಶುರುವಾಂಡ ನನ ಜನವರಿಡ್ದು ಬೊಕ್ಕ ಜನವರಿಡ್ದು ಬೊಕ್ಕ ಅಮೇರಿಕದ ಅಧ್ಯಕ್ಷ ಟ್ರಂಪ್ ಅಧಿಕಾರನ ವಹಿಸೊಂದು ಬೊಕ್ಕ ದಾದಂಡಲ ಒಂಜಿ ಎಡ್ಡೆ ನ್ಯೂಸ್ ಬತ್ತಂದಾಂಡ ಮಾರ್ಕೆಟ್ ಕೂಡ ಮಿತ್ತು ಪೋಪುನಂಚಿನ ಚಾನ್ಸಸ್ ಉಂಡು. ಎಡ್ಡೆ ನ್ಯೂಸ್ ಪಂಡಂಡ ಏನ ಇಂಡಿಯಾಗೆ ಸಪೋರ್ಟ್ ಕೊರ್ದು ಚೈನಾಗ್ ಮಿತ್ತೆ ಆ್ಯಕ್ಷನ್ ದೆತ್ತೊಂದು ಇಂಡಿಯಾಗೆ ಸಪೋರ್ಟ್ ಕೊರ್ದು ಒಲ ನ್ಯೂಸ್ ಮಿನಿ ಟ್ರಂಪ್ ಮಿನಿ ಕೊರಿಯರ್ನಾಂಡ ಕೂಡ ಮಾರ್ಕೆಟ್ ರಾಕೆಟ್ದ ಲೆಕ್ಕ ಬಲಿಪುಂಡು. ದಾಯೆ ಪಂಡಂಡ ನಮ್ಮ ಮಾರ್ಕೆಟ್ ಹಿಡಿದು ಫಾರಿನ್ ಇನ್ವೆಸ್ಟರ್ ನಕ್ಲು ದುಡ್ಡುನು ಮಿಲಿಯನ್ ಕಟ್ಟಲೆ ದುಡ್ಡುನು ಪಿರದೈದೇರು ಮಾರ್ಕೆಟ್ ಹಿಡ್ದ ದುಡ್ಡುನು ಐನು ಕುಣ್ದಾಕ್ಲು ಚೈನಾಗ ಪಾಡೊಂದುಲ್ಲೇರು. ಒಂಜಿ ವೇಳೆ ಚೈನಾಡ್ದು ದುಡ್ಡು ದೆತ್ತದು ಕೂಡ ಇಂಡಿಯಾಗ ಅಕ್ಲು ಹೂಡಿಕೆ ಮಲ್ತೆರ್ನಡ ನಮ್ಮ ಮಾರ್ಕೆಟ್ ರಾಕೆಟ್ದ ಲೆಕ್ಕ ಬಲಿಪರ ಶುರು ಆಪುಂಡು, ರಾಕೆಟ್ದ ಲೆಕ್ಕ. ಆಂಡ ಆ ದುಡ್ಡು ಏಪ ಬರೋ ಒಂಜತ್ತು ಒಂಜಿ ದಿನ ಆ ದುಡ್ಡು ನಮ್ಮ ಮಾರ್ಕೆಟ್ಗೆ ಬರೋಡು. ದಾಯೆ ಪಂಡಂಡ ಚೈನಾಡು ಆಲ್ರೆಡಿ ಗ್ರೋತ್ ಆತಂಡು, ನಮ್ಮ ದೇಶಡು ನನಲ ಗ್ರೋತ್ ಅವರೇ ಬಾಕಿ ಉಂಡು. ಸೊ ಏರ್ಲ ಒಂಜಿ ಇನ್ವೆಸ್ಟ್ಮೆಂಟ್ ಮಲ್ಪುನ ದಾದ ಪಂಡಂಡ ಕಂಪನಿ ದೇಶ ಗ್ರೋತ್ ಆಂಡಂಡ ಕಂಪನಿ ಗ್ರೋತ್ ಆಪುಂಡು, ಕಂಪನಿ ಗ್ರೋತ್ ಆಂಡಂಡ ಅಕ್ಲು ಪಾಡ್ದನಂಚಿನ ಹೂಡಿಕೆ ಗ್ರೋತ್ ಆವೊಂದು ಪೋಪುಂಡು. ಮಾತೆರ್ಲ ಅಕ್ಲೆಗ್ ಫಾರಿನ್ ಆವಡ್ ನಮ ಆವಡ್ ಅಕ್ಲೆಗ್ ವಾ ದೇಶಗ್ ಹೂಡಿಕೆ ಮಲ್ಪ ಪನ್ಪುನಂಚಿನ ವಾ ಕಂಪನಿಗೆ ಹೂಡಿಕೆ ಮಲ್ಪುನಂಚಿನ ಮುಖ್ಯ ಅತ್ತು. ನಮ್ಮ ಪಾಡುನಂಚಿನ ದುಡ್ಡು ಏತು ಗ್ರೋತ್ ಆವೊಂದು ಪೋಪುಂಡು ಪನ್ಪುನಂಚಿನ ಮಾತ್ರ ಮೂಲ ಮುಖ್ಯ ಆಪುನಂಚಿನ ನಮಲ ಹೂಡಿಕೆ ಮಲ್ಪುನಂಚಿನ. ಬ್ಯಾಂಕ್ಡ್ ನಮ್ಮ ದುಡ್ಡು ದೀಪ ನಂಗೆ ಗೊತ್ತು ಜಾಕ್ಲಿ ಏರಿಗೆ ಸಾಲ ಕೊರ್ಪೇರಾ ಬುಡ್ತೇರಾ ಪತ್ತೇರಾ ನಂಗೆ ದಾಲ ಲೇನದೇನ ಇಪ್ಪುಜಿ. ನಮಕಿಪ್ಪನ ಈತೆ ನಮ್ಮ ಪಾಡ್ನಂಚಿನ ದುಡ್ಡುಗೂ ಬಡ್ಡಿ ತಿಕ್ಕೊಡು. ಸೊ ಅಂಚನೆ ನಮ್ಮ ಶೇರ್ ಮಾರ್ಕೆಟ್ಗಳೇ ಅಂಚನೆ ನಮಕ್ ಪರ್ಸೆಂಟ್ ತಿಕ್ಕೊಡು, ನಮ್ಮ ದುಡ್ಡು ಏತು ಡಬಲ್ ಆವೊಂದು ಪೋಪುಂಡು ನಮ್ಮ ಆ ಮಿತ್ತದು ಹೂಡಿಕೆ ಮಲ್ಪುನಂಚಿನ ಕಂಪನಿದ ಮಿತ್ತಾವಡು ಒಯ್ಕಲ. ಸೊ ಅಂಚನೆ ಫಾರಿನ್ನಲ್ಲ ಅಂಚನೆ ಅಂಚೆ ಅದು ಇತ್ತೆ ಮಾರ್ಕೆಟ್ ಏತು ಡೌನ್ ಆಂಡಲ ಪೂರ ಪನ್ಪಿರ್ತೆ ಕಡಲುಡು ಒರ ಸುನಾಮಿ ಲಕ್ಕಣಂದಾಂಡ ಶಾಂತ ಆನೇಟ ನಮ ಕಾಪಾಡಾಪುಂಡು. ಶಾಂತ ಆಯ್ಬೊಕ್ಕ ಕೂಡ ಜನಕುಲು ಐಕ್ ಕಡಲ್ಗ್ ಪೋರೆ ಸುರು ಮಲ್ಪೆರ್. ಸೊ ಅಂಚಾದ್ ಇತ್ತೆಲ ಅಂಚನೆ ಮಾರ್ಕೆಟ್ ಒಂಜಿ ಎಲ್ಯ ಸುನಾಮಿ ಲಕ್ಕದುಂಡು. ಈ ಸುನಾಮಿ ಎಲ್ಯ ಬರ್ಪುಂಡ ಅತ್ತು ಉಂದೆತ್ತ ತೀವ್ರತೆ ನನಾತ್ ಮಲ್ಲ ಬರ್ಪುಂಡ ಪಂಡದು ಗೊತ್ತುಜಿ. ಒಂಜಿ ವೇಳೆ ಸುನಾಮಿ ಬತ್ತುದು ಪೂರ ಕ್ಲಿಯರ್ ಆಯ್ಬಿಟ್ಟಿಗೆ ಐದು ಬೊಕ್ಕ ಕೂಡ ಕಡಲು ಶಾಂತ ಆಪುಂಡು. ಐದು ಬೊಕ್ಕ ಕೂಡ ಕಡಲುಡು ಏಯ್ನ ಬೋಡು ಐನ ಮಲ್ತೊನೊಲಿ. ಅಂಚಾದ್ ಶೇರ್ ಮಾರ್ಕೆಟ್ದ ಬಗ್ಗೆ ಕಲ್ಪುಲೆ. ಶೇರ್ ಮಾರ್ಕೆಟ್ ಎಂಕ್ಲು ವೀಡಿಯೋ ಮಲ್ತ್ ತೆರಿಪಾವನು, ಎಂಕ್ಲಿನ ಪ್ರಯಾಣನು ಎಂಕ್ಲು ತೆರಿಪಾವನು. ಎಂಕ್ಲೆಗ್ ದಾದ ಪಂಡಂಡ ಎಡ್ಡೆಂದಿನ ವಿಚಾರನು ತೆರಿಯೊಂದು ಕಲ್ತೊಂದು ನಿಕುಲ ಹೂಡಿಕೆ ಮಲ್ಪುಲೆ, ನಿಕ್ಲೆನ ಇಷ್ಟೊಡು ಕಲ್ತೊಂದು. ಸೊ ಎಂಕ್ಲು ವೀಡಿಯೋ ಮಲ್ಪುನು ನಿಕ್ಲೆಗ್ ಮಾರ್ಕೆಟ್ಗೆ ಹೂಡಿಕೆ ಮಲ್ಪುಲೇ ಪಂಡದತ್ತು, ಮಾರ್ಕೆಟ್ದ ಬಗ್ಗೆ ಕಲ್ತೊನ್ಲೆ, ಮಾರ್ಕೆಟ್ದ ಬಗ್ಗೆ ತೆರಿಯೊನ್ಲೆ. ಶೇರ್ ಮಾರ್ಕೆಟ್ ಇಡ್ಲ ದುಡ್ಡು ಮಲ್ಪರೆ ಆಪುಂಡು. ನಮ್ಮ ಸ್ಟಡಿ ಮಲ್ತದ್ದು ಎಡ್ಡೆಡ್ಡೆ ಕಂಪನಿಗೆ ಹೂಡಿಕೆ ಮಲ್ತಂಡ ಮೂಲ ಹೂಡಿಕೆ ಮಲ್ಪರೆ ಆಪುಂಡು. ಅಂಚನೆ ಒವ್ವೇ ಒಂಜಿ ಕಂಪನಿದ ಶೇರ್ನ ಬೈ ಮಲ್ಪಲೆ ಅತ್ತಂಡ ಸೇಲ್ ಮಲ್ಪಲೆ ಪನ್ಪುನ ಅಡ್ವೈಸ್ನ ಎಂಕ್ಲು ಕೊರ್ಪುಜ. ದಯ ಪಂಡಂದ್ರೆ ಎಂಕ್ಲು ಫೈನಾನ್ಸ್ ಅಡ್ವೈಸರ್ ಅತ್. ಸೊ ಅಂಚೆಂಡ ಇನಿತ ವೀಡಿಯೋ ಐತೆ. ಕುಡೊಂಜಿ ವೀಡಿಯೋ ತಿಕ್ಕಗ ಅದು ಮಟ್ಟ ಮಾತೆರೆಗ್ಲ ಉಡಲ್ ದಿಂಜಿನ ಸೊಲ್ಮೆಲು. ಜೈ ಭಾರತ್, ಜೈ ಕರ್ನಾಟಕ, ಜೈ ತುಳುನಾಡು.